ನಮಸ್ಕಾರ ಭಾರತ ದೇಶದ ಸಮಸ್ತ ನಾಗರಿಕರು. ನಾವು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭ. ಇದನ್ನ ಭಾರತ ದೇಶದ ಉದ್ದಗಲಕ್ಕೂ ಈ ಒಂದು ಕಾರ್ಯಕ್ರಮವನ್ನ ಸರ್ಕಾರ, ಜನಪ್ರತಿನಿಧಿಗಳು, ಸಾರ್ವಜನಿಕರು, ಮಕ್ಕಳ ಹಾದಿಯಾಗಿ ಈ ಒಂದು ಸ್ವತಂತ್ರ ದಿನಾಚರಣೆಯನ್ನ ಬಹಳ ಅದ್ದೂರಿಯಾಗಿ ಆಚರಣೆಯನ್ನ ಮಾಡ್ತಾರೆ. ಏನಾದ್ರೂ ಒಂದು ಕಾರ್ಯಕ್ರಮವನ್ನ ಮಾಡಬೇಕಾದ್ರೆ ಅದರ ಮೂಲ ಉದ್ದೇಶ ಇರ್ಬೇಕಲ್ಲ. ಈ ಭಾರತ ದೇಶವನ್ನ ನೂರ ಎಂಬತ್ತು ವರ್ಷಗಳ ಕಾಲ ಬ್ರಿಟಿಷರು ನಮ್ಮ ದೇಶವನ್ನ ಆಳಿದ್ರು. ನಮ್ಮಲ್ಲಿರುವ ಸಿರಿ ಸಂಪತ್ತು, ವಜ್ರ ವೈಡೂರ್ಯಗಳು ಎಲ್ಲವನ್ನ ಕೊಂಡೊಯ್ದರು. ಈ ಭಾರತಾಂಬೆಯ ಮಡಿಲಿದ್ದಂತಹ ಎಲ್ಲ ಸಂಪತ್ತು ಬ್ರಿಟಿಷರ ಪಾಲಾಯಿತು. ಅವರ ಆಡಳಿತದ ವ್ಯಾಪ್ತಿಯಲ್ಲಿ ನಾವು ಅವರ ಕೆಲಸವನ್ನ ಮಾಡುವಂತ ಒಂದು ಕೆಳಮಟ್ಟಕ್ಕೆ ನಮ್ಮ ದೇಶ ಅವತ್ತಿನ ಪರಿಸ್ಥಿತಿಲಿ ಇತ್ತು. ಇದೆಲ್ಲವನ್ನ, ಹೋರಾಟವನ್ನ, ಈ ನೋವನ್ನ, ನಲಿವನ್ನ ಕಂಡಂತಹ ಈ ದೇಶದ ಪ್ರಜ್ಞಾವಂತ ಮುಖಂಡರು ಅಂದಿಗೆ ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸು, ಬಾಲ ಗಂಗಾಧರನಾಥ ತಿಲಕ್ ಅವರು, ಭಗತ್ ಸಿಂಗ್ ಅವರು, ಹೇಳ್ತಾ ಹೋದ್ರೆ ಸಾವಿರಾರು ಜನ ಸಾವಿರಾರು ಜನ ಈ ದೇಶವನ್ನ ಉಳಿಸ್ಬೇಕು, ಭಾರತಾಂಬೆಯನ್ನ ಈ ಸಂಕೋಲೆಯಿಂದ ಹೊರಗೆ ತರಬೇಕು, ನಾವೆಲ್ಲರೂ ಭಾರತೀಯರು ಒಂದೇ ಅನ್ನುವಂಥ ಭಾವನೆಯಲ್ಲಿ ನಾವು ಬದುಕನ್ನ ಕಟ್ಕೋಬೇಕು, ಈ ಭಾರತದಲ್ಲಿ ಬದುಕಬೇಕು, ನಮ್ಮದೇ ದೇಶ ಅನ್ನುವಂಥ ಹಕ್ಕು ನಮಗ್ ಸಿಗಬೇಕು ಅಂತ ಹೋರಾಟವನ್ನ ಮಾಡಿದ್ರು. ಆ ಹೋರಾಟ ಹೇಗಿತ್ತು ಅಂದ್ರೆ, ಅವತ್ತು ಬ್ರಿಟಿಷರು ಲಾಠಿ ಏಟು, ಎಲ್ಲೇ ಹತ್ತು ಜನ ನಿಂತ್ಕೊಂಡ್ರು ಅವ್ರು ಬಂದು ಲಾಠಿ ಹೊಡಿಯೋದು, ಆ ಜನ ಎದ್ದು ಬಿದ್ದು ಓಡೋಗೋದು, ಒದೆ ತಿನ್ನೋದು, ಒಂದೇ ಮಾತರ ಮತ್ತೆ ಜೈಕಾರ ಇಕ್ಕೋದು ಮಾಡ್ತಾ ಇದ್ರು. ಈ ಒಂದು ದಿನೇ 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 ಅದು ಬೃಹತ್ತಾಕಾರವಾಗಿ ಬೆಳೆಯಲು ಪ್ರಾರಂಭವಾಯಿತು. ಬ್ರಿಟಿಷರಿಗೂ ಆತಂಕನೂ ಶುರುವಾಯಿತು. ಆ ಸಂದರ್ಭದಲ್ಲಿ ಈ ಎಲ್ಲ ಮಹನೀಯರು ಹೇಗೆ ಈ ಬ್ರಿಟಿಷರನ್ನ ತೊಲಗಿಸಬೇಕಾದ್ರೆ ನಾವು ಯಾವ ರೀತಿ ಈ ಒಂದು ಎಲ್ಲ ಊರನ್ನ, ನಾಡನ್ನ, ಇಡೀ ದೇಶವನ್ನ, ವ್ಯಾಪ್ತಿಯನ್ನ ವ್ಯಾಪಿಸಿಕೊಂಡು ಇದಕ್ಕೆ ಒಂದು ಹೋರಾಟದ ರೂಪುರೇಖೆಯನ್ನು ಕೊಡಬೇಕು ಅಂತ ಹೇಳಿ ಚಿಂತನೆಯನ್ನ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ಸನಾತನ ಧರ್ಮ ಇದೆಯಲ್ಲ, ಅದು ಎನ್ ಯಾರು ಅದನ್ನು ಅಳಿಸಕ್ಕಾಗದಂತ ಸನಾತನ ಧರ್ಮ. ಸನಾತನ ಧರ್ಮ ಅಂದ್ರೆ ಇದು ಭೂಮಿ ಎಷ್ಟಿದೆಯೋ ಅಷ್ಟು ಆಳವಾಗಿದೆ, ಆಕಾಶದ ಎತ್ತರಕ್ಕೆ ಎತ್ತರವಾಗಿದೆ, ಯಾರು ಅಲುಗಾಡಿಸಲಾಗದಂತಹ ಸನಾತನ ಧರ್ಮ ನಮ್ಮ ಧರ್ಮ. ಆಗ ಚಿಂತನೆಯನ್ನ ಮಾಡಿದ್ರು, ಈ ಬ್ರಿಟಿಷರನ್ನ ಓಡಿಸಬೇಕಾದ್ರೆ ಯಾವ ಮಾರ್ಗವನ್ನ ಹಿಡಿಬೇಕು, ಜನರಿಗೆ ಯಾವ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ಚಿಂತನೆಯನ್ನ ಮಾಡಿದಾಗ ಮೊದಲಿಗೆ ಬಂದದ್ದು ವರಸಿದ್ಧಿ ವಿನಾಯಕ. ಆ ವರಸಿದ್ಧಿ ವಿನಾಯಕನ ಪೂಜೆಯನ್ನ ಮಾಡಿದ್ರೆ ಅಥವಾ ಆ ವಿನಾಯಕನ ಹೆಸರಿನ ಮುಖೇನ ಈ ದೇಶದಲ್ಲಿ ಸಂಚಾರವನ್ನ ಮಾಡಿದ್ರೆ ನಾವು ಜನರಿಗೆ ಮಾಹಿತಿಯನ್ನ ಕೊಡಬಹುದು, ವರಸಿದ್ಧಿ ವಿನಾಯಕನ ಶಕ್ತಿಯನ್ನ ಕೊಂಡಾಡಬಹುದು. ಆ ಒಂದು ಊರಿಂದ ಊರಿಗೆ ಆ ಗಣೇಶನ ವಿಷಯದಲ್ಲಿ ಈ ದೇಶದ ಉದ್ದಗಲಕ್ಕೂ ಪ್ರಚಾರವನ್ನ ಮಾಡಬೇಕು ಅಂತೇಳಿ ಪ್ರತಿಯೊಂದು ಕಡೆ ವಿಘ್ನೇಶ್ವರನನ್ನ ಕೂರ್ಸೋದು, ಅಲ್ಲಿ ಭಜನೆಯನ್ನ ಮಾಡಿಸುವಂಥದ್ದು, ವಿಘ್ನೇಶ್ವರಿಗೆ ಜೈಕಾರವನ್ನ ಹಾಕ್ಸುವಂಥದ್ದು, ಅಲ್ಲಿ ಬಂದಂತ ಎಲ್ಲ ವರ್ಗದ ಜನರಿಗೆ ಒಂದು ಸಂದೇಶವನ್ನ ಕೊಡೋದು. ನಾವು ಗುಲಾಮಗಿರಿಯಲ್ಲಿ ಬದುಕಬಾರ್ದು, ನಾವು ಸ್ವತಂತ್ರವಾಗಿ ಬದುಕಬೇಕಾದ್ರೆ ನೀವೆಲ್ಲ ನಾವು ನೀವೆಲ್ಲರೂ ಸೇರಿ ಹೋರಾಟವನ್ನ ಮಾಡಬೇಕು. ಆ ಬ್ರಿಟಿಷ್ನವರು ಎಷ್ಟು ಜನ ನಮ್ಮನ್ನು ಕೊಲ್ಲಬಹುದು, ನಾವು ಎದೆ ಕೊಡೋಣ, ಎದೆ ಕೊಟ್ಟು ನಿಲ್ಲೋಣ, ಈ ದೇಶ ಉಳಿಬೇಕು, ನಮ್ ಜನ ಉಳಿಬೇಕು, ನಮ್ಮ ಅಕ್ಕ ತಂಗಿ ಇದ್ರಲ್ಲಿ ಬಾಳ್ಬೇಕು, ಬದುಕಬೇಕು ಅಂತ ಹೇಳಿ ಚಿಂತನೆಯನ್ನ ಮಾಡೋದು. ಆ ಸಂದರ್ಭದಲ್ಲಿ ಬಾಲಗಂಗಾಧರ ತಿಲಕ್ ಅವರು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಊರೂರು, ಗ್ರಾಮ, ತಾಲೂಕು, ಜಿಲ್ಲೆಗಳನ್ನ ಸುತ್ತಿ ಆ ಪ್ರಚಾರವನ್ನ ಮಾಡಿ ಹೋರಾಟವನ್ನ ಕಿಚ್ಚನ್ನ ಹಚ್ಚದು. ಒಂದು ಚಳುವಳಿ, ಒಂದು ಸತ್ಯಾಗ್ರಹ, ಒಂದು ಉಪವಾಸ ಸತ್ಯಾಗ್ರಹ, ಇವೆಲ್ಲವನ್ನ ಮಾಡ್ತಾ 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 ಜನರಲ್ಲಿ ಒಂದು ಹುರಿದುಂಬಿಸಿದ್ರು. ನಾವೆಲ್ಲ ಒಂದೇನೋ ಒಂದು ಭಾವನೆಯನ್ನು ತುಂಬಿದ್ರು, ನಾವು ಒಂದೇ ಮಾತರಂ ಅನ್ನುವಂತ ಘೋಷಣೆಯನ್ನ ಕೂಗಿದ್ರು. ಅಲ್ಲಿಂದ ಪ್ರಾರಂಭವಾಯಿತು. ಈ ಎಲ್ಲ ಹಂತಗಳನ್ನು ದಾಟಿದಾಗ ನಮ್ಮ ದೇಶದ ಲಕ್ಷಾಂತರ ಜನ ಬ್ರಿಟಿಷರ ಲಾಠಿಯೇಟಿಗೆ ಬಲಿಯಾಗಿದ್ದಾರೆ, ಬ್ರಿಟಿಷರ ಗುಂಡಿಗೆ ಬಲಿಯಾಗಿದ್ದಾರೆ. ಎಷ್ಟೋ ಜನ ಅಮಾಯಕರು ಅವರ ಕಾಲಡೆ ಸಿಕ್ಕಿ ನಲುಗಿದರೆ. ಈ ಎಲ್ಲ ನೋವು ನಲಿವನ್ನ ಕಂಡಂತವರು ಏನಾದ್ರೂ ನಾವು ಈ ಚಿಂತನೆಯನ್ನ ಮಾಡದ ನಾವು ಸಾವು ಹೆದರೋದ್ ಬೇಡ ಅಂತ ಹೇಳಿ ಆ ಬ್ರಿಟಿಷರನ್ನ ಹೆದರಿಸಿ ನಾವು ಸ್ವತಂತ್ರವನ್ನ ಪಡೆದದ್ದು. ಸಾವಿರದ ಒಂಬೈನೂರ ನಲವತ್ತೇಳರ ಮಧ್ಯರಾತ್ರಿಯಲ್ಲಿ ಬ್ರಿಟಿಷರು ನಮ್ಮ ದೇಶವನ್ನ ನಮಗೆ ಪುನರಾವತಿ ನೀಡಿ ಅವರು ಪಲಾಯನವನ್ನ ಮಾಡಿದ್ರು. ಈ ಪಲಾಯನ ಮಾಡಿದ ನಂತರ ಈ ಒಂದು ದೇಶವನ್ನ ಉಳಿಸಿ ಬೆಳೆಸಿ ಹೆಸರನ್ನ ಗಳಿಸಿ ಇವತ್ತು ನಾವೆಲ್ಲ ಸ್ವತಂತ್ರರು ಅನ್ನುವಂತ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಿದಂತ ಪುಣ್ಯಾತ್ಮರನ್ನ ಮರಿಬಾರದು. ಈ ದೇಶವನ್ನ ಅವತ್ತು ಆಗಸ್ಟ್ ಹದಿನೈದು ಪ್ರತಿ ವರ್ಷ ದೆಹಲಿಯಿಂದ ಹಿಡಿದು ಇವತ್ತು ಭಾರತ ದೇಶದ ಎಲ್ಲ ಶಾಲಾ ಕಾಲೇಜುಗಳು ಇರಬಹುದು, ಸರ್ಕಾರಿ ಕಚೇರಿಗಳು ಇರಬಹುದು, ವಿಧಾನಸೌಧಗಳಿರಬಹುದು, ಪ್ರತಿಯೊಂದು ಜಾಗದಲ್ಲೂ ಸಾರ್ವಜನಿಕರ ಜೊತೆಗೂಡಿ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯನ್ನ ಹಬ್ಬವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಮಗೆ ಹರ್ಷ ಇದೆ. ನಾವೆಲ್ಲ ಭಾರತೀಯರು ಸ್ವತಂತ್ರ ಬದುಕ್ತಿದಿರಲ್ಲ, ಅದಕ್ಕೆ ಈ ಹಬ್ಬದ ಮುಖೇನ ಮುಂದಿನ ಪೀಳಿಗೆಗೆ ಇದನ್ನು ತೋರಿಸುವಂತ ಕೆಲಸ ಇವೆಲ್ಲವನ್ನ ಮಾಡಿ ಇವತ್ತು ಆಗಸ್ಟ್ ಹದಿನೈದು ಪ್ರತಿ ವರ್ಷ ಇವತ್ತು ಸ್ವಾತಂತ್ರ್ಯ ದಿನಾಚರಣೆಯನ್ನ ದೇಶದ ಉದ್ದಗಲಕ್ಕೂ ಘೋಷಣೆಯೊಂದಿಗೆ ಈ ಹಬ್ಬ ದೇಶದಲ್ಲಿ ಆಚರಣೆ ಆಗ್ತಾ ಇದೆ. ನಾವು ಅವತ್ತಿಂದನೂ ಭಾರತಾಂಬೆಯ ಮಡಿಲಲ್ಲಿ, ಸನಾತನ ಧರ್ಮದ ಬುನಾದಿಯಲ್ಲಿ, ಸಾಧು ಸಂತರ ಆಶೀರ್ವಾದದಲ್ಲಿ ಇವತ್ತೂ ಸಹ ಈ ದೇಶವನ್ನ ಯಾರು ಅಲುಗಾಡಿಸಲಾರದಂತ ಒಂದು ಶಕ್ತಿ ದೇಶನ ಇದೆ ಅಂದ್ರೆ ಅದು ಭಾರತ ದೇಶ, ಅದು ಹೆಮ್ಮೆಯ ದೇಶ. ನಾವೆಲ್ಲರೂ ಭಾರತ ಮಕ್ಕಳು ಅಂತ ಹೇಳೋದಕ್ಕೆ ಹೆಮ್ಮೆಯನ್ನ ಪಡ ಅದಕ್ಕೋಸ್ಕರ ನಾವು ಈ ಒಂದು ಸ್ವತಂತ್ರ ದಿನಾಚರಣೆಯ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೀವಿ. ನೀವುಗಳು ಎಲ್ಲೇ ಆ ಒಂದು ಕಾರ್ಯಕ್ರಮ, ಸ್ಕೂಲು, ಕಾಲೇಜು, ತಾಲೂಕುಗಳಲ್ಲಿ ಎಲ್ಲೇ ಆ ಕಾರ್ಯಕ್ರಮಗಳಾದರೂ ಈ ಸ್ವತಂತ್ರ ದಿನಾಚರಣೆಯಲ್ಲಿ ಪಾಲ್ಗೊಂಡು ಆ ಹಿರಿಯರು ಹೋರಾಟದ ನೆನಪಿನ ಜೊತೆಯಲ್ಲಿ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಅನ್ನುವಂಥ ಸಂದೇಶವನ್ನು ಕೊಡದೆ ಈ ಒಂದು ಸ್ವತಂತ್ರ ದಿನಾಚರಣೆಯ ಹಬ್ಬ ಭಾರತದ ಹಬ್ಬ, ಸ್ವತಂತ್ರ ಬಂದಂತ ಹಿರಿಮೆಯ ಹಬ್ಬ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಹಾಗಾಗಿ ಬಂಧುಗಳೇ, ತಾವೆಲ್ಲರೂ ಎಲ್ಲೇ ಇರಿ, ಹೇಗೆ ಇರಿ, ಭಾರತಾಂಬೆಯನ್ನ ಪ್ರತಿ ದಿನವೂ ನೆನೆಯುತ್ತೀರಿ. ಆ ತಾಯಿಯ ಅನುಗ್ರಹ ನಮಗೂ ಬೇಕು, ನಿಮಗೂ ಬೇಕು, ಎಲ್ಲರಿಗೂ ಬೇಕು. ಮಳೆಯಾಗಿ, ಬೆಳೆಯಾಗಿ, ಸಮೃದ್ಧಿಯಾಗಿ ನಮ್ಮ ದೇಶ ಸುಭಕ್ಷಿತವಾಗಿರ್ಲಿ ಅಂತ ಹೇಳಿ ತಮ್ಮ ಮುಂದೆ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ತಾವೆಲ್ಲರೂ A K G T V three sixty channel ನ ವೀಕ್ಷಿಸಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್.